ಇವತ್ತು ನಾವು ಕವಲು ದಾರಿನಲ್ಲಿ ಸಿಕ್ಕಾಕೊಂಡ್ಬಿಟ್ಟಿದ್ದೀವಿ. We are caught between the cross roads of development and human progress ಅಂತ. ಅಭಿವೃದ್ಧಿ ಅನ್ನುವಂಥ ಪರಿಕಲ್ಪನೆಯಲ್ಲಿ ನಾವೆಲ್ಲರೂ ಮುಳುಗೋಗ್ಬಿಟ್ಟಿದ್ದೀವಿ. ಇವತ್ತಿಗೂ ನಾವು ಯಾರೂ ಕೂಡ ಅಭಿವೃದ್ಧಿ ಅನ್ನೋ ಪರಿಕಲ್ಪನೆಯನ್ನ ಸ್ಪಷ್ಟವಾಗಿ ನಾವು ಅದನ್ನು ಡಿಫೈನ್ ಮಾಡಲಿಕ್ಕೆ ಸಾಧ್ಯವಾಗಿಲ್ಲ ಅಂತ ನನಗನ್ಸುತ್ತೆ. ನನ್ನ ಪ್ರಕಾರ ಅಭಿವೃದ್ಧಿ ಇದು, ಅವರ ಪ್ರಕಾರ ಇನ್ನೊಂದು, ಇನ್ನೊಬ್ಬರ ಪ್ರಕಾರ ಇನ್ನೊಂದು ಅಂತ ಬೇರೆ ಬೇರೆ ಮಾಡೆಲ್ಗಳು, ಮಾದರಿಗಳು, ಸಿದ್ಧ ಮಾದರಿಗಳು ಕೊಡ್ತಾ ಇದ್ದಾರೆ ವಿನಃ ಇದೇ ಅಭಿವೃದ್ಧಿ ಅಂತ ಹೇಳಲಿಕ್ಕೆ ಸಾಧ್ಯವಾಗ್ತಾ ಇಲ್ಲ. ಮನುಷ್ಯನಿಗೆ ಅವಶ್ಯಕತೆಗಳಿಗಿಂತ ಇವತ್ತು ಅವನಿಗೆ ಕಂಫರ್ಟ್ಸು ಮತ್ತು ಲಕ್ಷರೀಸ್ಗಳು ಮುಖ್ಯ ಆಗ್ಬಿಟ್ಟಿವೆ, ಆದ್ಯತೆಯ ವಸ್ತುಗಳಾಗೋಗಿವೆ. ನಾವು ಅವಶ್ಯಕತೆ ಇದ್ದ ಕಾಲವನ್ನು ದಾಟಿಬಿಟ್ಟಿದ್ದೀವಿ ಬಹಳ ವರ್ಷಗಳ ಹಿಂದೆನೆ. ಒಂದು ಕಾಲದಲ್ಲಿ ಈ ದೇಶದಲ್ಲಿ ರೋಟಿ ಕಪಡ ಮಕಾನ್ ಅಂತ ಮಾತ್ರ ಹೇಳ್ತಾ ಇದ್ರು. ರೋಟಿ ಕಪಡ ಮಕಾನ್ ಇದ್ರೆ ಆ ಮನುಷ್ಯ ಸಂತೋಷವಾಗಿರ್ತಾನೆ, ಸುಖವಾಗಿರ್ತಾನೆ. ಇನ್ನೊಂದು ದೊಡ್ಡ ಮಾತು, ಅದು ಶಿವಪ್ಪ ಅವರು ಹೇಳಕ್ ಸ್ವಲ್ಪ ಕಷ್ಟಪಟ್ಟರು, ನೆಮ್ಮದಿಯ ತಾಣಗಳು ಅಂತ. ನಾವೆಲ್ಲ ಕಷ್ಟಪಡ್ತಾ ಇರೋದು ಸುಖಕ್ಕಲ್ಲ, ಸಂತೋಷಕ್ಕಲ್ಲ, ಖುಷಿಗಲ್ಲ, ಮಜಾ ಮಾಡ್ಲಿಕ್ಕಲ್ಲ. ನಾವೆಲ್ಲರೂ ಶ್ರಮ ಪಡ್ತಾ ಇರೋದು, ನಾವೆಲ್ಲರನ್ನು ಪ್ರೀತಿಸ್ಬೇಕು ಅಂತ ಬಯಸ್ತಾ ಇರೋದು, ನಾವು ಎಲ್ಲರನ್ನು ಜೊತೆಲಿ ಕರ್ಕೊಂಡು ಹೋಗ್ಬೇಕು ಅಂತ ನಾವೆಲ್ಲ ಹಪಹಪಿಸ್ತಾ ಇರೋದು ಯಾತಕ್ಕಾಗಿ ಅಂದ್ರೆ ಒಂದು ನೆಮ್ಮದಿಯ ಗಳಿಗೆಗಾಗಿ, ಒಂದು ನೆಮ್ಮದಿಯ ಬದುಕಿಗಾಗಿ. ಆ ನೆಮ್ಮದಿಯೇ ಇಲ್ಲದೆ ಸುಖ ಕಟ್ಕೊಂಡು ನಾನೇನು ಮಾಡ್ಲಿ? ನೆಮ್ಮದಿ ಇಲ್ಲದೆ ಸಂತೋಷವಾಗಿರ್ಲಿಕ್ಕೆ ನಾನು ಸಾಧ್ಯವಾ? ಆ ನೆಮ್ಮದಿಯ ತಾಣವಾಗಿದ್ದ ಹಳ್ಳಿಗಳನ್ನ, ಗ್ರಾಮಗಳನ್ನ ನಾವು ನಮ್ಮ ದುರಾಸೆಗಳಿಂದ, ದುಶ್ಚಟಗಳಿಂದ, ದುಷ್ಕೃತ್ಯಗಳಿಂದ ಏನು ಮಾಡಿದ್ದೀವಿ ಅಂತ ಯೋಚನೆ ಮಾಡಿದಾಗ ಅದು ಬಹಳ ನೋವಿನ ಸಂಗತಿ ಅಂತ ನನಗೆ ಅನ್ನಿಸ್ತದೆ. ನಿಜ, ಅಭಿವೃದ್ಧಿ ಅಂತ ಆಗಲೇ ಹೇಳಿದ್ನಲ್ಲ, ಅನಿವಾರ್ಯಗಳನ್ನು ಸೃಷ್ಟಿ ಮಾಡಿಬಿಟ್ಟಿದೆ. ಇವತ್ತು ನಾನು ನಿಜ ನನ್ನ ಗ್ರಾಮದಲ್ಲಿದ್ದೆ, ಹಳ್ಳಿಯಲ್ಲಿ ಹುಟ್ಟಿದ್ದೀನಿ, ಹಾಗಾದ್ರೆ ನಾನು ಇಲ್ಲೇ ಬದುಕಬೇಕಾ, ನಾನು ಇಲ್ಲೇ ಸಾಯ್ಬೇಕಾ ಅಂತ ನೀವು ಪ್ರಶ್ನೆ ಕೇಳಬಹುದು. ಇಲ್ಲ, ಆ ಥರ ಏನಿಲ್ಲ. ನಮ್ಮ ಬೆಳವಣಿಗೆಗಾಗಿ ನಾವು ಬೇರೆ ಬೇರೆ ಮಾರ್ಗಗಳನ್ನು ಅನುಸರಿಸ್ತೀವಿ. ಶಿಕ್ಷಣ ಮುಖ್ಯ, ನಿಜ, ಶಿಕ್ಷಣ ಹುಡುಕೊಂಡು ಹೋದೋ, ನಂತರ ಉದ್ಯೋಗ ಬೇಕು, ಉದ್ಯೋಗ ಸಿಕ್ತು. ಆಮೇಲೆ ಏನಾಯ್ತು? ನಾವು ನಮ್ಮ ನೆಲೆಯನ್ನು ಮರೆತು, ನಮ್ಮ ಬೇರನ್ನ ಮರೆತು. ಮನುಷ್ಯನಿಗೆ, ಮಕ್ಕಳಿಗೆ ರೆಕ್ಕೆ ಬಂದಾಗ ಅದು ನೆಲವನ್ನು ನೋಡೋದಿಲ್ವಂತೆ, ಅದು ಬೇರನ್ನು ನೋಡೋದಿಲ್ವಂತೆ. ಯಾರಿಗೆ ಬೇರಿನ ಜೊತೆಯಲ್ಲಿ ಸಂಬಂಧ ಕಡಿತವಾಗ್ಬಿಡ್ತಾರೋ ಅವರು ಮನುಷ್ಯತ್ವದಿಂದ ದೂರ ಹೊರಟೋಗ್ತಾರೆ. ಅದು ಮಣ್ಣಿನ ಮತ್ತು ಹಳ್ಳಿಯ ಗ್ರಾಮದ ತಾಕತ್ತು. ನಮಗೇನಾಗೋಗಿದೆ ಇವತ್ತು, ಎಲ್ಲರೂ ಭ್ರಮೆನಲ್ಲಿ ಬದುಕ್ತಾ ಇದ್ದೀವಿ, ಭ್ರಾಂತಿನಲ್ಲಿ ಬದುಕ್ತಾ ಇದ್ದೀವಿ. ಒಂದು ಸಾರಿ ನಾವು ಹೋಗಿ ನಗರದ ಆಕರ್ಷಣೆಗೆ ಸಿಲುಕಿ ಬಿಟ್ರೆ ಆ ಸೆಳೆತ ನಮ್ಮನ್ನ ಸುಳಿಯಲ್ಲಿ ಸಿಕ್ಕಾಕೊಂಡಾಗೆ ಮಾಡ್ತಾ ಇದೆ.
ವಾಪಸ್ಸು ಬರ್ದೇ ಆಗಷ್ಟು ಸಮಸ್ಯೆಗಳನ್ನ ನಾವೇ ಸೃಷ್ಟಿ ಮಾಡ್ಕೋತಾ ಇದ್ದೀವಿ, ನಾವೇ ತಲೆಯ ಮೇಲೆ ಭಾರವನ್ನ ಹೇರ್ಕೋತಾ ಇದ್ದೀವಿ. ಇವೆಲ್ಲವೂ ಕೂಡ ನಾನು ಹೇಳ್ತಾ ಇದ್ದೀನಿ, ಸ್ವಯಂಕೃತ ಅಪರಾಧ ಅನ್ನುವ ಇನ್ವರ್ಟೆಡ್ ಕಾಮ ಒಳಗಡೆನೇ ಬರ್ತಾ ಇದೆ. ಎಲ್ಲೋ ಒಂದು ಕಡೆ ನಾನು ಮಿತಿ ಹಾಕೋಬೇಕಾಗಿತ್ತು ನನ್ನ ಬದುಕಿಗೆ, ಎಲ್ಲೋ ಒಂದು ಕಡೆ ನಾನು ನನ್ನ ಬದುಕಿನ ಲಗಾಮನ್ನ ನನ್ನ ಕೈಲಿ ಇಟ್ಕೋಬೇಕಾಗಿತ್ತು, ಅದರ ಲಗಾಮ ಇವಾಗ ಬೇರೆಯವ್ರ ಕೈಲಿ ಕೊಟ್ಬಿಟ್ಟಿದ್ದೀನಿ. ಶಿವಪ್ಪ ಒಂದು ಒಳ್ಳೆ ಮಾತು ಹೇಳಿದ್ರು, ಯಾಕೋ ಅದು ವಿಸ್ತರಿಸ್ಲಿಲ್ಲ, ಅವ್ರು ವಿಸ್ತರಿಸ್ತಾರೆ ಅಂತ ಅಂದ್ಕೊಂಡಿದ್ದೆ. ಭೂ ಹಿಡುಕರು ಅಂತ ಒಳ್ಳೆ ಮಾತು ಹೇಳಿದ್ರು. I was so impressed. ಒಳ್ಳೆ ಮಾತು ಅದು. ಆ ಭೂ ಹಿಡುಕರು ಅಂತ ಹೇಳಿದ್ರಲ್ಲ, ನಾನು ಅದನ್ನು ವಿಸ್ತಾರ ಮಾಡಿ ಹೇಳ್ತಾ ಇದ್ದೀನಿ. ಅದನ್ನ ಒಂಥರ ನುಂಗಣ್ಣರು ಅಂತ ಕರಿತೀವಿ ನಾವು. ಇವತ್ತು ನಗರಗಳು ಏನಾಗೋಗಿದೆ ಅಂದ್ರೆ ಅನೇಕ ಗ್ರಾಮಗಳನ್ನ ನುಂಗುತ್ತಾ ಇದೆ. ಅದನ್ನ ಸ್ವಲ್ಪ ಸಂಸ್ಕೃತದಲ್ಲಿ ಹೇಳಿದ್ರೆ ಆಪೋಷಣ ಮಾಡ್ಕೋತಾ ಇದೆ. ಆಪೋಷಣ ಮಾಡ್ಕೊಳ್ಳೋದು ನನಗೆ ಗೊತ್ತಲ್ಲ, ಸಂಪೂರ್ಣವಾಗಿ ನಿಮ್ಮನ್ನ ನಾನು ಸೇವಿಸಿ ಜೀರ್ಣಿಸಿಕೊಂಡು ನಿಮ್ಮ ಅಸ್ತಿತ್ವವೇ ಇಲ್ಲದ ಹಾಗೆ ಮಾಡಿಬಿಡೋದನ್ನ ಆಪೋಷಣ ಮಾಡಿಕೊಳ್ಳೋದು ಅಂತ ಹೇಳ್ತೇವೆ. ಆ ರೀತಿಯಾದಂಥ ದೈತ್ಯ ಶಕ್ತಿಗಳಾಗಿ ಇವತ್ತು ನಗರಗಳು ನಿರ್ಮಾಣ ಆಗ್ತಾ ಇದೆ. ಇದಕ್ಕೆಲ್ಲ ಏನ್ ಕಾರಣ? ಅಭಿವೃದ್ಧಿ, ಪ್ರಗತಿ ಅನ್ನೋ ಹೆಸರಿನಲ್ಲಿ. ಹಾಗಾದ್ರೆ ನಮಗೆ ಅಭಿವೃದ್ಧಿ ಬೇಡವಾ? ನಮ್ಮ ಮಕ್ಕಳಿಗೆ ಶಿಕ್ಷಣ ಬೇಡವಾ? ಒಳ್ಳೆ ಉದ್ಯೋಗ ಬೇಡವಾ? ಇವೆಲ್ಲವೂ ಸರಿಯೇ. ಆದರೆ ಆ ಬೇರು ಸಂಸ್ಕೃತಿಯಿಂದ ಯಾತಕ್ಕೆ ಅವ್ರನ್ನ ನೀವು ಸಂಪೂರ್ಣವಾಗಿ ಕಡಿತಗೊಳಿಸ್ತಾ ಇದ್ದೀರಿ ಅನ್ನೋದಷ್ಟೇ ನನ್ನ ಪ್ರಶ್ನೆ. ವಾಪಸ್ಸು ನಾವೆಲ್ಲರೂ ಇವತ್ತು ಒಂದು ದೊಡ್ಡ ಅಭಿಯಾನವನ್ನ ಶುರು ಮಾಡಬೇಕಾಗಿದೆ. ಏನಪ್ಪಾ ಅಂದ್ರೆ ಗೋ ಬ್ಯಾಕ್ ಟು ವಿಲೇಜಸ್ ಅಂತ ಲೇಖಕರು ಹೇಳ್ತಾರೆ ಮಾತನ್ನ. ನಾವು ಹಳ್ಳಿಗಳಿಗೆ ವಾಪಸ್ ಹೋಗಬೇಕು ಅಂತ. ಹಳ್ಳಿಗಳಿಗೆ ವಾಪಸ್ ಹೋಗೋದಾದ್ರೆ ಏನು ಮಾಡ್ತೀನಿ ಅನ್ನೋ ಪ್ರಶ್ನೆ. ಲೇಖಕರು ಅದ್ರ ಬಗ್ಗೆನೂ ಚರ್ಚೆ ಮಾಡ್ತಾರೆ. ಹಳ್ಳಿಗಳೆಲ್ಲ ಇವತ್ತು ಬಹಳ ಕಷ್ಟ ಆಗೋಗಿದೆ, ಅಲ್ಲಿ ಬದುಕಕ್ಕಾಗ್ತಾ ಇಲ್ಲ, ಗುಂಪುಗಳಾಗ್ತಾ ಇದೆ, ಒಬ್ಬ ಏನಾದ್ರೂ ಒಳ್ಳೆ ಕೆಲಸ ಮಾಡೋಕ್ ಹೋದ್ರೆ ಅವನ ಕಾಲು ಎಳಿತಾರೆ. ಅಫ್ಕೋರ್ಸ್ ಇದ್ದಿದ್ದೆ, ಇವತ್ತು ಮಾತ್ರ ಅಲ್ಲ, ಜಗತ್ತು ಹುಟ್ಟಿದಾಗ್ಲಿಂದನೂ ಕೂಡ ಮನುಷ್ಯ ಇದ್ದ ಕಡೆ ಅಲ್ಲಿ ದ್ವೇಷ, ಅಸೂಯೆ, ಹೊಟ್ಟೆ ಕಿಚ್ಚು ಇದ್ದೇ ಇರುತ್ತೆ. ಒಬ್ಬರು ಕಷ್ಟಪಟ್ಟು ಮುಂದೆ ಬಂದಾಗ ಅವ್ರ ಕಾಲು ಎಳೆಯೋದಕ್ಕೆ ಕಪ್ಪೆಗಳ ಹಾಗೆ ವಟ ವಟ ಗುಡುತ್ತಾ ಕಾಲು ಎಳೆಯೋದಕ್ಕೆ ಆ ಸಂಸ್ಕೃತಿನೇ ನಮ್ಮಲ್ಲಿದೆ. ಅದಕ್ಕೆ ಹಿಂದೆ ಹಾಮಾನಾಯಕರು ಈ PhD ಅಂತ ಹೇಳೋರಿಗೆಲ್ಲ ಹೇಳ್ತಾ ಇದ್ರು, PhD ಯಾಕ್ರಿ ಮಾಡೋಕ್ ಹೋಗ್ತೀರಿ ಅಂತ. ಯಾಕೆಂದ್ರೆ PhD ಅಲ್ಲಿ ಏನಪ್ಪಾ ಅಂದ್ರೆ ಅದು ಈ ಲೆಗ್ ಪುಲ್ಲಿಂಗ್ ಆಟಿಟ್ಯೂಡ್ ಅಂತ, ಪುಲ್ಲಿಂಗ್ ಡೌನ್ ಸಿಂಡ್ರೋಮ್ ಅಂತ. PhD ಅಂತಂದ್ರೆ ಪುಲ್ ಇಮ್ ಡೌನ್ ಅಂತ. ಯಾವನ ಕಷ್ಟಪಟ್ಟು ಮೇಲ್ ಹೋಗಿರ್ತಾನೆ ತನ್ನ ಸ್ವಂತ ಬುದ್ಧಿವಂತಿಕೆಯಿಂದ, ಶ್ರಮದಿಂದ, ಪ್ರತಿಭೆಯಿಂದ. ಆದ್ರೆ ಈ ಕೈಲಿ ಹಾಕದೇ ಇರೋನು ಇರ್ತಾನಲ್ಲ, ಅವನು ಮಾಡಬಾರ್ದು ರಾಜಕೀಯ ಮಾಡ್ಕೊಂಡು ಸಂಚುಗಳೆಲ್ಲ ಮಾಡ್ಕೊಂಡು ಅವನು ಏನಾದ್ರೂ ಮಾಡಿ ತೊಂದರೆ ಕೊಡೋ ಪ್ರಯತ್ನ ಮಾಡ್ತಾನೆ ಇರ್ತಾನೆ. ಈ PhDಗಳೆಲ್ಲ ಮಾಡ್ತಾರೆ ಹೆಂಗಪ್ಪ ಅಂದ್ರೆ ಅವ್ನ ಮೇಲೆ ಹೋಗಿರೋನ ಹಿಡಿದು ಎಳೆಯೋದು. ಈ ಬಾವಿ ಕಪ್ಪೆಗಳು ನೋಡಿದ್ರಲ್ಲ, ಒಂದು ಕಪ್ಪೆ ಮೇಲೆ ತಗೋದ್ರೆ ಇನ್ನೊಂದು ಕಪ್ಪೆ ಕಾಲು ಹಿಡಿದು ಎಳಿತಾ ಇರ್ತದೆ. ಅದಕ್ಕೆ ಒಲಿಂಪಿಕ್ಸ್ ನಲ್ಲಿ ಕಬಡ್ಡಿಯನ್ನ ಫಸ್ಟ್ ಫಸ್ಟ್ ಒಪ್ಕೊಳ್ಳೇ ಇಲ್ವಂತೆ. ಒಲಿಂಪಿಕ್ಸ್ ನಲ್ಲಿ ಕಬಡ್ಡಿ ಇರಲಿಲ್ಲ, ಇಂಡಿಯನ್ ಅದು ಆಟ ಕಬಡ್ಡಿ. ಕೇಳಿದ್ರಂತವ್ರು, ಯಾಕೆ ನೀವು ಒಪ್ಕೋತಾರ ಅಂದ್ರೆ ಇಂಥ ಆಟ ಇದು, ಒಬ್ಬ ಮುಂದೆ ಹೋದ್ರೆ ಎಳ್ಕೊಂಬಂದು ಹಿಂದೆ ಹಿಂದೆ ಎಳ್ದಾಕ್ತಿರಲ್ಲ ಅಂತ.
ಆಮೇಲೆ ಕಬಡ್ಡಿ ಸೇರ್ಕತ್ತು ಅಂತ ಹೇಳಿ ಕಬಡ್ಡಿ ಹೆಂಗೆ ತಾನು ಹೋಗೋದು? ಸೊ ಹೀಗೆ ನಾನು ಏನ್ ಹೇಳ್ತಾ ಇದ್ದೀನಿ ಅಂದ್ರೆ, ವಿರೋಧಿಗಳು ನಿಂದಕರು ಇರ್ಬೇಕಯ್ಯ. ಬಸವಣ್ಣವ್ರು ಹೇಳ್ಬಿಟ್ಟಿದ್ದಾರೆ, ಅದು ಹೇಳಿ ಬಹಳ ವರ್ಷಗಳಾಗ. ಹಾಗಾದ್ರೆ ಹಿಂದಿರ್ಲಿಲ್ವಾ? ಪುರಂದರದಾಸ್ ಹೇಳಿಲ್ವಾ ಇದು ಮಾನವ ಜನ್ಮ ದೊಡ್ಡದು ಅಂತ, ಒಳ್ಳೆಯವರಿಗೆ ಕಾಲವಲ್ಲ ಅಂತ ಆಗ್ಲೇ ಹೇಳಾಗೋಯ್ತಪ್ಪ. ಆದ್ರೂ ಒಳ್ಳೆಯವರು ಹುಟ್ಟುತ್ತಾ ಇಲ್ವಾ? ಮಹಾತ್ಮ ಗಾಂಧಿ ಹುಟ್ಟಿದ ಯಾವಾಗ, ಅಂಬೇಡ್ಕರ್ ಹುಟ್ಟಿದ ಯಾವಾಗ, ಪುರಂದರದಾಸ್ ಆದ್ಮೇಲೆ ಅಲ್ವಾ? ಇವರೆಲ್ಲ ಇರಬೇಕು ಗೋಪಿನಾಥ್. ಇವರೆಲ್ಲ ಇದ್ರೇನೆ ಅವ್ರು ನಮಗೆ ಚುಂಬಕ ಶಕ್ತಿಗಳಾಗಿ ಕೆಲಸ ಮಾಡ್ತಾರೆ. ಅವರಿದ್ರೆ ನಿಂದಕರು ಇರಬೇಕು, ಅವರು ನಮಗೆ ಎಚ್ಚರವನ್ನ ಗೊಳಿಸ್ತಾರೆ. ನಮ್ಮ ಕಾನ್ಶಿಯಸ್ ಇದೆಯಲ್ಲ, ನಮ್ಮ ಪ್ರಜ್ಞೆ ಇದೆಯಲ್ಲ, ನಮ್ಮ ಆತ್ಮದ ಒಂದು ಪರೀಕ್ಷಕರಾಗಿ ಕೆಲಸವನ್ನ ಮಾಡ್ತಕ್ಕಂಥವ್ರು ಯಾರಪ್ಪ ಅಂದ್ರೆ ನಮ್ಮ ವಿರೋಧಿಗಳು. ಅದಕ್ಕೆ ನಾನು ಯಾವತ್ತೂ ಅಷ್ಟೇ ವಿರೋಧಿಗಳನ್ನ ನಂಬ್ತೀನಿ, ಹೊಗಳು ಭಟ್ರನ್ನ ನಂಬೋದಿಲ್ಲ ನಾನು. I always believe, I always respect my critics rather than the flatterers. Because ಇಂಗ್ಲಿಷ್ನಲ್ಲಿ ಹೇಳ್ತಾರೆ, flattery is the food of fools ಅಂತ. ಎಲ್ಲಿ ಹೊಗಳು ಭಟ್ಟರಿದ್ದಾರೆ? ಬಸವಣ್ಣವ್ರು ಹೇಳಿಲ್ವಾ, ಹೊಗಳಿ ಹೊಗಳಿಯನ್ನ ಹೊನ್ನ ಶೂಲ ಕೇರಿಸಿದರಯ್ಯ. ಅಲ್ಲಪ್ಪ, ಶೂಲ ಕಬ್ಬಿಣದಾದ್ರೇನು, ಅದು ಚಿನ್ನದಾದ್ರೇನು, ಶೂಲ ಶೂಲನೇ ಅಲ್ವಾ? ಅಂದ್ರೆ ಚಿನ್ನ ಸೂಜಿ ಅಂತ ಕಣ್ಣಿಗೆ ಚುಚ್ಕೊಂಡೆ ಚುಚ್ಚಲ್ವೇ ಅದು? ಹೊಗಳಿ ಹೊಗಳಿಯನ್ನ ಹೊನ್ನ ಶೂಲ ಕೇರಿಸಿದರಯ್ಯ. ನಿಮ್ಮನ್ನ ಯಾರು ಬಂದು ನೀವು ತುಂಬಾ ಚೆನ್ನಾಗಿದ್ದೀರಿ, ಒಳ್ಳೆ ಬಟ್ಟೆ ಹಾಕಿದ್ದೀರಿ, ಇವತ್ತು ತುಂಬಾ ಚೆನ್ನಾಗಿ ಕಾಣ್ತಾ ಇದ್ದೀರಿ, ಒಳ್ಳೆ ಸೀರೆ ಹಾಕೊಂಡಿದ್ದೀರಿ, ನಿಮ್ ಡ್ರೆಸ್ ತುಂಬಾ ಚೆನ್ನಾಗಿದೆ, ನಿಮ್ಮನ್ನು ಬಿಟ್ಟರೆ ಯಾರು ಇಲ್ಲ ಅಂತ ಹೇಳ್ತಾರಲ್ಲ, ಮೊದಲು ನೀವು ಅವ್ರನ್ನ ಅನುಮಾನದಿಂದ ನೋಡೋಕೆ ಪ್ರಯತ್ನ ಮಾಡಿ. Don't get into the trap of this flatterers. ಇವರು ನಿಮ್ಮನ್ನ ದಾರಿ ತಪ್ಪಿಸ್ತಾರೆ. ಇವತ್ತು ಗ್ರಾಮ ಏನೇ ಆಗಿರ್ಬೋದು, it is a very very fundamental unit of what is known as human existence. ಈ ಗ್ರಾಮ ಸಂಸ್ಕೃತಿ ಇದೆಯಲ್ಲ, ಈ ಪುಸ್ತಕ ಓದುವಾಗ ಅನೇಕ ವಿಚಾರಗಳು ಅವರು ಟಚ್ ಮಾಡಿದ್ದಾರೆ. ಆದರೆ ಅವರ ದೃಷ್ಟಿಕೋನ ಹೇಗಿತ್ತು ಅಂದ್ರೆ, ಅವ್ರದ್ದು ಅಭಿವೃದ್ಧಿ ದೃಷ್ಟಿ ಕಡೆ ಹೆಚ್ಚು ಗಮನ ಹರಿಸ್ಬಿಟ್ಟಿದ್ದಾರೆ. ಬಹುಶಃ ಅವರಿನ್ನೂ ಯಂಗ್ಸ್ಟರ್, ಹಾಗಾಗಿ ನಾನು ಅವರನ್ನ ಈ ಒಂದು ಸಾಹಿತ್ಯ ಕ್ಷೇತ್ರಕ್ಕೆ ನಿಮ್ಮೆಲ್ಲರ ಸಮ್ಮುಖದಲ್ಲಿ ವೈಯಕ್ತಿಕವಾಗಿ ಮತ್ತು ಒಬ್ಬ ನಾನು ಅರೆಕಾಲಿಕ ಸಾಹಿತಿನಾಗೋ ಅಥವಾ ಬರಹಗಾರನಾಗೋ ಅವ್ರನ್ನ ಸಾಹಿತ್ಯ ಕ್ಷೇತ್ರಕ್ಕೆ ನಮ್ಮ ಗೋಪಾಲಗೌಡರ ಅಧ್ಯಕ್ಷತೆಯಲ್ಲಿ ಹೃತ್ಪೂರ್ವಕವಾದಂತಹ ಸ್ವಾಗತವನ್ನು ಅವರಿಗೆ ಮಾಡ್ತೀನಿ. ಯಾಕೆಂದ್ರೆ ಮೊದಲನೇ ಒಂದು ಪುಸ್ತಕ ಒಂದು ದೊಡ್ಡ ಪ್ರಯತ್ನವನ್ನ ಮಾಡಿದ್ದಾರೆ. ಯಾಕೆಂದ್ರೆ ಓದೋದೇ ಕಷ್ಟ ಆಗಿರೋ ಈ ಕಾಲದಲ್ಲಿ ಕೂತ್ಕೊಂಡು ಬರೆಯೋದು ಬಹಳ ಕಷ್ಟ ಕಣ್ರಿ, ಬಹಳ ಕಷ್ಟ, ಬಹಳ ಕಷ್ಟ ಕಣ್ರಿ. ಓದೋದೇ ಇವತ್ತು ಜನ ಹಿಡಿತಿಲ್ಲ ರೀ, ಪುಸ್ತಕ ಹಿಡಿತಿಲ್ಲ. ಇದು ಬಂದ್ಬಿಟ್ಟು ಎಲ್ಲರನ್ನು ತಲೆ ತಗ್ಸೋಂಗ ಮಾಡಿಬಿಡ್ತು ಕಣ್ರಿ. ತಲೆ ಎತ್ಕೊಂಡಿದ್ದು ನಾವೆಲ್ಲರೂ ಇವತ್ತು ನೋಡಿ ಎಲ್ಲರೂ ತಲೆ ತಗ್ಸಿರ್ತಾರೆ. ಯಾಕೆ ತಲೆ ತಗ್ಗಿಸ್ಬೇಕ್ರಿ ನಾವು ಮಾಡಿದ್ರೆ ತಪ್ಪಿಗೆಲ್ಲ? ಇದ್ಯಾವುದೋ ಒಂದು ಸಣ್ಣ ಬಾಕ್ಸ್ ಮುಂದೆ ನಾವೆಲ್ಲರೂ ಗುಲಾಮರಾಗಿ ಕೆಲಸ ಮಾಡ್ತಾ ಇದೀವಿ ಅಂತಂದ್ರೆ ನಾವು ನಮ್ಮ ಜೀವನವನ್ನು ಹಾಳು ಮಾಡ್ಕೋತಾ ಇಲ್ವಾ? ನಾವೆಲ್ಲ ಒಂಥರ ಭಸ್ಮಾಸುರರಲ್ವೇನ್ರಿ, ಆಧುನಿಕ ಕಾಲದ ಭಸ್ಮಾಸುರರು.
ಅಂದ್ರೆ ಇಲ್ಲಿ ಅಭಿವೃದ್ಧಿಯನ್ನು ದೃಷ್ಟಿ ಇಟ್ಕೊಂಡು ಅವ್ರು ಏನು ಹೇಳ್ತಾ ಇದ್ದಾರೆ, ಅದನ್ನು ಇನ್ನು ವಯಸ್ಸಿನಲ್ಲಿ ಚಿಕ್ಕವರು. ಆಮೇಲೆ ಈಗ ನನಗೂ ಗೊತ್ತಾಗಿದೆ ಅವ್ರು ಮದುವೆ ಆಗಿಲ್ಲ ಅಂತ ಬೇರೆ. ನಾನು ಅಂದ್ಕೊಂಡಿದ್ದೆ ಓದ್ಕೊಂಡಿದ್ದೆ ಮದುವೆ ಆಗಿರ್ಬೇಕು ಅಂತ, ಇಲ್ಲ ಅವರು ಅವಿವಾಹಿತರು ಅಂತ ಬೇರೆ ಹೇಳಿದ್ದಾರೆ. ನಿಮ್ಗೆ ದೊಡ್ಡ ಕಷ್ಟ ಕೊಟ್ಟಿದ್ದಾರೆ ಅವರು ವೆಂಕಟಲಕ್ಷ್ಮಮ್ಮನವರೇ. ಯಾಕೆಂದ್ರೆ ಓಪನ್ ಇನ್ವಿಟೇಷನ್ ಕೊಟ್ಬಿಟ್ರೆ ತುಂಬಾ ಜನ ಕರೆಸ್ತಾರೆ ಹಾಗಾದ್ರೆ ಮದುವೆಗೆ. ಒಬ್ಬ ಹುಡುಗ ಒಬ್ಬ ಸಾಹಿತಿಯಾಗಿ ಕೂತು ಬರವಣಿಗೆ ಇದೆಯಲ್ಲ, ಈ ಅಕ್ಷರ ಅನ್ನೋದು ಅಷ್ಟು ಸುಲಭವಾಗಿ ಎಲ್ರಿಗೂ ಒಲಿಯೋದಿಲ್ಲ. ಸರಸ್ವತಿ ಒಲಿಬೇಕು ಅಂತಂದ್ರೆ ಅಲ್ಲಿ ಒಂದು ತಪಸ್ಸಿರ್ಬೇಕು ಕಣ್ರಿ, ಅಲ್ಲಿ ಒಂದು ನಿಯತ್ತಿರ್ಬೇಕು, ಅಲ್ಲಿ ಒಂದು ಪ್ರೀತಿ ಇರಬೇಕು, ಅಲ್ಲಿ ಒಂದು ಸಮಾಜದ ಬಗ್ಗೆ ನಿಜವಾದಂತ ತುಡಿತ ಇರಬೇಕು. ಅವೆಲ್ಲ ಇರೋದಕ್ಕೋಸ್ಕರನೇ ಇವರು ಸಣ್ಣ ವಯಸ್ಸಿನಲ್ಲೇ ಇಂಥ ಒಂದು ಒಳ್ಳೆ ಕೆಲಸವನ್ನು ಮಾಡಿದ್ದಾರೆ. ಯಾರಿಗೆ ಬರವಣಿಗೆ ಒಲಿಯುತ್ತದೋ ಅವರು ಅತ್ಯಂತ ಮಂದಸ್ಮಿತಗಳಾಗಿ, ಸಮಾಜದ ಬಗ್ಗೆ ಚಿಂತನೆ ಮಾಡೋರಾಗಿ ಮತ್ತು ಸಮಾಜದ ನಾಡಿಯನ್ನು ಅರ್ಥ ಮಾಡಿಕೊಂಡು ಆ ನಾಡಿಗೆ ಅಗತ್ಯವಾದಂಥ ಔಷಧಿ ಕೆಲಸವನ್ನು ಮಾಡೋದನ್ನ ಮಾಡೋಕ್ಕೆ ಸಾಧ್ಯತೆ ಆಗ್ತದೆ.
ఓపెన్ చేద్దాం, ఓపెన్ చేద్దాం.
ಹಾಗಾಗಿ ಇವತ್ತು ಬರವಣಿಗೆ ನೈಜವಾಗಿರಬೇಕು. ಬರವಣಿಗೆ ನಿಮಗೆ ಇನ್ನು ಸ್ವಲ್ಪ ಮುಂದೆ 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 ಹೋಗ್ತಾ ಎರಡು ವಿಚಾರಗಳು ಆಸ್ ಎ ನಿಮಗೆ ಸೀನಿಯರ್ ಫ್ರೆಂಡ್ ಆಗಿ ಹೇಳ್ತೀನಿ. ಅಧ್ಯಯನಶೀಲತೆ ಒಬ್ಬ ಬರಹಗಾರನಿಗೆ ಬಹಳ ದೊಡ್ಡ ಸಂಪತ್ತು. ಯಾವುದೇ ಒಬ್ಬ ಬರಹಗಾರ ಅಥವಾ ಲೇಖಕ ಅವನಿಗೆ ಅಧ್ಯಯನ ಮಾಡದೆ ಏನಾದರೂ ಹಾಗೆ ಬರಿತೀನಿ ಅಂದ್ರೆ ಅದು ನಮಗೆಲ್ಲ ಗೊತ್ತಾಗುತ್ತೆ, ಬಹಳ ಪೇಲವವಾಗಿ ಕಾಣುತ್ತೆ, ಬಹಳ ಸೂಪರ್ಫಿಷಿಯಲ್ ಅಂತ ಅನಿಸುತ್ತೆ ಅದು. ಅದರ ಜೊತೆಯಲ್ಲಿ ಒಬ್ಬ ಕವಿಗೆ ಲೇಖಕನಿಗೆ ಇರಬೇಕಾಗಿದ್ದಂದ್ರೆ ಬರೀ ಅನುಭವ ಮಾತ್ರ ಅಲ್ಲ, ಜೀವನಾನುಭವ ಬೇಕಾಗುತ್ತೆ. ಅದು ಹೋಗ್ತಾ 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 ನಿಮಗೆ ಸಿಗುತ್ತೆ. ಜೀವನ ಅನುಭವ ಮಾತ್ರ ಸಾಹಿತ್ಯ ಕ್ಷೇತ್ರವನ್ನ ಸಂಪದ್ಭರಿತಗೊಳಿಸಬಹುದು, ಶ್ರೇಷ್ಠ ಮಟ್ಟಕ್ಕೆ ಕೃತಿಗಳನ್ನ ಅರ್ಪಣೆ ಮಾಡಲಿಕ್ಕೆ ಸಾಧ್ಯವಾಗಬಹುದು. ಸೊ ಈ ಸಂದರ್ಭದಲ್ಲಿ ನಾನು ಏನ್ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ ಅಂದ್ರೆ, ಗ್ರಾಮ ಅನ್ನುವ ಯೂನಿಟ್ ಏನೇ ಇರಲಿ, ನಾವು ವಾಪಸ್ ಏನಾದರೂ ಮಾಡ್ಲಿಕ್ಕೆ ಸಾಧ್ಯವಾ ಅನ್ನೋದು ಅವರ ತುಡಿತ. ನಾನು ಕಲ್ತಿದ್ದೀನಿ, ನಾನು ಓದಿದ್ದೀನಿ, ನಾನು ಅಕ್ಷರ ಕಲ್ತಿದ್ದೀನಿ, ಇದಕ್ಕೆಲ್ಲ ಕಾರಣ ನಮ್ಮ ಅಮ್ಮ ಅಂತ ಹೇಳ್ತೀವಿ, ನಮ್ಮ ಅಪ್ಪ ಅಂತ ಹೇಳ್ತೀವಿ, ನಮ್ಮ ಊರು ಅಂತ ಹೇಳ್ತೀವಿ. ಆದ್ರೆ ಆ ಊರಿನ ಬಗ್ಗೆ ನಾವೇನ್ ಮಾಡ್ತಾ ಇದ್ದೀವಿ ಅನ್ನೋ ಪ್ರಶ್ನೆ ಬರೋದೇ ಇಲ್ಲ. ವಾಪಸ್ ಹೋದ್ರೆ ನಮ್ಮ ಊರಿನಲ್ಲಿ ನಮ್ಮನ್ನು ಯಾರು ನೋಡ್ಸಲ್ಲ, ನಮ್ಮನ್ನು ಗೌರವ ಕೊಡೋದಿಲ್ಲ. ಯಾಕೆ ಇವತ್ತು ಎಲ್ಲ ಅಧಿಕಾರ ಬೇಕು, ಎಲ್ಲರಿಗೂ ಅಧಿಕಾರ ಬೇಕು. ಕುರ್ಚಿ ಇದ್ರೆ ಎಲ್ಲರೂ ಬರ್ತಾರೆ, ವೇದಿಕೆ ಕೊಟ್ರೆ ಭಾಷಣ ಮಾಡ್ತಾರೆ, ಇದಷ್ಟೇ ಅಲ್ಲ. ಮತ್ತೆ ನಾವು ಇಲ್ಲಿ ನಾನು ನಿಮ್ಮ ಲೇಖನದಲ್ಲಿ ಗಮನಿಸಿದ ಹಾಗೆ ಅಂದ್ರೆ ಇನ್ನೊಂದಷ್ಟು ಬಹಳ ಸಂಕೀರ್ಣವಾದ ವಿಚಾರಗಳನ್ನ ನೀವು ತರಬೇಕು. ಒಂದು ಗ್ರಾಮ ಅಂತ ಬಂದಾಗ ನಾನು ಆಗಲೇ ಹೇಳಿದ ಒಂದು ಆತ್ಮ, ಅದು ವಿಸಿಬಲ್ ಆಗಿ ಕಾಣಿಸೋದಿಲ್ಲ. ಅನೇಕ ವಿಚಾರಗಳು ಗ್ರಾಮದಲ್ಲಿ ಅದು ಒಳಗಡೆನೆ ಅಂತರ್ಗಾಮಿಯಾಗಿ ಗುಪ್ತಗಾಮಿನಿಯಾಗಿ ಹೋಗ್ತಾ ಇರ್ತದೆ. ಉದಾಹರಣೆಗೆ ಇಲ್ಲಿ ನಾವು ಗ್ರಾಮ ಅಂತ ಹೇಳಿದ ತಕ್ಷಣ ಜಾತಿ ವ್ಯವಸ್ಥೆ, ಅದನ್ನೂ ಇಂಥ ಜಿಲ್ಲೆಯಲ್ಲಿ ಜಾತಿ ವ್ಯವಸ್ಥೆ ಅಸ್ಪೃಶ್ಯತೆ ಬಹಳ ದೊಡ್ಡ ಒಂದು ಮಾರಕ ಒಂದು ವಿಚಾರವಾಗಿ ನಮ್ಮಲ್ಲಿ ಕಾಡ್ತಾ ಬಂದಿದೆ ಶತಶತಮಾನಗಳಿಂದ. ಅದರ ವಿರುದ್ಧವಾಗಿಯೇ ಅರಿವು ಭಾರತದಲ್ಲಿ ಕೆಲಸ ಮಾಡಿದಂಥ ನಿಮಗೆ ಬಹುಶಃ ಅದರ ಒಂದು ಪರಿಕಲ್ಪನೆಯ ಜೊತೆಯಲ್ಲಿ ಅದರ ಮುಖಾಮುಖಿ ನಿಮಗೆ ಚೆನ್ನಾಗಾಗಿದೆ ಅಂತ ಅಂದ್ಕೋತೀನಿ. ಅದನ್ನು ಇಳಿಸಬೇಕು. ಒಂದು ಗ್ರಾಮ ನನಗೆ ಬಹಳ ಬೇಜಾರು ಯಾಕಾಗತ್ತೆ ಅಂದ್ರೆ, ಇವತ್ತಿನ ಕಾಲದ ಯುವಕರಿಗೆ ಗ್ರಾಮದ ಪರಿಚಯವೇ ಇರುವುದಿಲ್ಲ.
ಗ್ರಾಮದ ಪರಿಚಯವೇ ಗೊತ್ತಿಲ್ಲ. ಅಲ್ಲಿ ಒಂದು ಗ್ರಾಮ ಅಂತಿದೆ, ಒಂದು ಹಳ್ಳಿ ಇದೆ, ಹಳ್ಳಿಯ ರಚನೆ ಹೀಗಾಗಿದೆ, ಅಲ್ಲಿಯ ಸಾಮಾಜಿಕ ಬದುಕು ಹೀಗಿದೆ, ಅಲ್ಲಿಯ ಆರ್ಥಿಕ ಚಟುವಟಿಕೆಗಳು ಹೀಗಿದೆ ಅನ್ನುವಂಥ ಪರಿಕಲ್ಪನೆಯೇ ಇಲ್ಲದೆ ಅಮೆರಿಕಾದಲ್ಲಿ, ಇಂಗ್ಲೆಂಡಲ್ಲಿ, ಸ್ವಿಟ್ಜರ್ಲೆಂಡ್ ಕೂತ್ಕೊಂಡು ನಮ್ಮ ದೇಶದ ಬಗ್ಗೆ ಮಾತಾಡ್ತಾರೆ. ಅದು ವಿಪರ್ಯಾಸ, ಅದು ನೋವಿನ ಸಂಗತಿ. ಅವ್ರ ಜೀವನದಲ್ಲಿ ಹಳ್ಳಿಗೆ ನೋಡಿರೋದಿಲ್ಲ, ಹಳ್ಳಿಗೆ ಹೋಗಿರೋದಿಲ್ಲ. ಸಿಟಿಲಿ ಹುಟ್ಟುತ್ತಾರೆ, ಅವ್ರ ಅಪ್ಪ ಅಮ್ಮ ಚೆನ್ನಾಗಿ ಓದಿಸ್ಬಿಡ್ತಾರೆ, ಒಳ್ಳೆ ಕಾಲೇಜಿನಲ್ಲಿ ಅಭ್ಯಾಸ ಮಾಡ್ತಾರೆ, ಜಾಬ್ ಸಿಗ್ತದೆ, ಅವ್ರು ಹೊರ್ಟೋಗ್ತಾರೆ. ಅವ್ರು ಯಾವತ್ತು ಅವ್ರು ಹಳ್ಳಿ ನೋಡಿದ್ದಾರೆ? ನಮ್ಮಲ್ಲಿ ಎಷ್ಟು ಜನ ನಿಜವಾಗ್ಲೂ ನಮ್ಮ ಜಿಲ್ಲೆ ನೋಡಿದ್ದೀರಿ ಹೇಳ್ಬಿಡ್ರಪ್ಪ ನೀವು. ಪೂರ್ತಿ ಜಿಲ್ಲೆನೇ ನೋಡಿಲ್ಲ. ಪೂರ್ತಿ ಜಿಲ್ಲೆ ಅಂತಂದ್ರೆ ಎಲ್ಲ ತಾಲೂಕುಗಳು, ಪ್ರತಿ ತಾಲೂಕು ಕೋಲಾರದಲ್ಲಿ ಅತ್ಯಂತ ವಿಶಿಷ್ಟವಾದ ತಾಲೂಕು ನೆನಪಿಟ್ಕೊಳ್ಳಿ. ಒಂದೊಂದು ತಾಲೂಕಿಗೆ ತನ್ನದೇ ಆದಂಥ ವೈಶಿಷ್ಟ್ಯತೆಗಳಿದೆ, ಅದು ಎಷ್ಟು ಜನಕ್ಕೆ ನಮಗೆ ಗೊತ್ತಿದೆ. ಅಂಥವ್ರು ಅಲ್ಲಿ ಕೂತ್ಕೊಂಡು ಎಲ್ಲೋ ಹೋಗ್ಬಿಟ್ಟು ಕೋಲಾರ ಹೀಗೆ, ಭಾರತ ಹೀಗೆ, ಕರ್ನಾಟಕ ಹೀಗೆ ಅಂತ ತಪ್ಪು ತಪ್ಪು ಮಾಹಿತಿಗಳನ್ನ ಬಿತ್ತರಿಸೋದಿದೆಯಲ್ಲ, ಇದು ನಿಲ್ಲಬೇಕು. ನೀವು ಬನ್ನಿ, ಮೊದಲು ಅರ್ಥ ಮಾಡ್ಕೊಳ್ಳಿ. Try to understand this country, because this country lives in the villages even today. This country does not live in only urban areas, it doesn't live only in the city areas. ತುಂಬಾ ಜನ ಅಂದ್ಕೊಂಡ್ಬಿಟ್ಟಿದ್ದಾರೆ ಭಾರತ ಅಂತಂದ್ರೆ ಇದು ನಗರಗಳ ಪ್ರದೇಶ, ನಗರಗಳ ದೇಶ ಅಂತ. ಇಲ್ಲ, ನನಗೆ ಇವತ್ತು ಭಾರತ ಅಂದಾಗ ಎರಡೆರಡು ಭಾರತ ಕಾಣುತ್ತೆ. ಒಂದು ಶ್ರೀಮಂತರ ಭಾರತ, ಒಂದು ಬಡವರ ಭಾರತ, ಒಂದು ಹಳ್ಳಿಗಳ ಭಾರತ, ಇನ್ನೊಂದು ನಗರಗಳ ಭಾರತ, ಒಂದು ಉಳ್ಳವರದು, ಇನ್ನೊಂದು ಇಲ್ಲದವರದು ಭಾರತ. ಅದು ಯಾಕೆ ಕಾಣ್ತಾ ಇದೆ? ಅದಕ್ಕೆ ಪ್ರಶ್ನೆಯನ್ನು ನಾವು ಇವತ್ತಿಗೂ ಕೂಡ ಗೊತ್ತಿದೆ, ಉತ್ತರ ಕಂಡುಕೊಳ್ಳೋಕೆ ಆಗೇ ಇಲ್ಲ. ಯಾಕೆಂದ್ರೆ ಆ ಗ್ರಾಮ ಅನ್ನುವ ಆ ರಚನೆ ಇದೆಯಲ್ಲ, ಅದು ಅಷ್ಟೊಂದು ಸಂಕೀರ್ಣವಾಗಿದೆ. ಇದ್ರ ಜೊತೆನಲ್ಲಿ ನಮ್ಗೆ ಇನ್ನೂ ಬಹಳ ದೊಡ್ಡ ಸಮಸ್ಯೆಗಳಂತಂದ್ರೆ ನಿಮಗೆ ಗೊತ್ತಿದೆ, ಇವತ್ತಿಗೂ ಕೂಡ ಹಳ್ಳಿಗಳಿಗೆ ಹೋದ್ರೆ ಮೌಢ್ಯದ ಆಚರಣೆಗಳಿದೆ. ಧರ್ಮದ ಹೆಸರಿನಲ್ಲಿ, ದೇವರ ಹೆಸರಿನಲ್ಲಿ ಇವತ್ತಿಗೂ ಶೋಷಣೆ ಆಗ್ತಾ ಇದೆ. ಅದು ಹೆಚ್ಚು ಎಲ್ಲ ಆಗ್ತಾ ಇದೆ, ಹಳ್ಳಿಲೂ ಆಗ್ತಾ ಇದೆ. ದೊಡ್ಡ ವಿಪರ್ಯಾಸ ಅಂತಂದ್ರೆ ವಿದ್ಯಾವಂತರಲ್ಲೂ ಜಾಸ್ತಿ ಆಗ್ತಾ ಇದೆ. ವಿದ್ಯೆ ಕಲಿತವರಲ್ಲಿ ನಾನು ಗಮನಿಸಿದಷ್ಟು ಮೌಢ್ಯತೆಯನ್ನ ಅವಿದ್ಯಾವಂತರಲ್ಲಿ, ಅನಕ್ಷರಸ್ಥರಲ್ಲಿ ನಾನು ಗಮನಿಸಲಿಲ್ಲಪ್ಪ. ಅಷ್ಟು ಬೇಸರ ಆಗುತ್ತೆ. ಅದಕ್ಕೆ ನಾವು ತುಂಬಾ ಸಂದರ್ಭಗಳಲ್ಲಿ ಅರಿವು ಭಾರತದಲ್ಲಿ ಹೇಳ್ತಾ ಇರ್ತೀನಿ, ಮ್ಯಾಕ್ರೋ ಲೆವೆಲ್ ಚೇಂಜಸ್ ಬಗ್ಗೆ ನಾವೆಲ್ಲ ಮಾತಾಡ್ತಾ ಇದ್ದೀವಿ. All of us are only focusing on macro level. Generic ಆಗಿ ಹೇಳ್ತಾ ಇದ್ದೀವಿ, ಹೌದು ನಮ್ಮಪ್ಪ ಒಳ್ಳೆಯವರು, ನಮ್ಮ ಅಮ್ಮ ಒಳ್ಳೆಯವರು, ಎಷ್ಟು ಒಳ್ಳೆಯವರು ಗೊತ್ತಿಲ್ಲ, ಎಷ್ಟು ಕೆಟ್ಟವರು ಗೊತ್ತಿಲ್ಲ. ಯಾಕಂದ್ರೆ ನಾನು ಮೈಕ್ರೋ ಲೆವೆಲ್ಗೆ ಹೋಗ್ಬಿಟ್ಟು ನಮ್ಮ ಅಪ್ಪನ ಅನಲೈಸೇ ಮಾಡಿಲ್ಲ, ನಾನು ನಮ್ಮ ಅಮ್ಮನ ಅನಲೈಸೇ ಮಾಡಿಲ್ಲ. I am suppose to analyse at the micro level. ಕೆಳಗಡೆ ಹಂತಕ್ಕೆ ಹೋದಾಗ ಮಾತ್ರ ನಿಮಗೆ ಸತ್ಯಗಳು ಸ್ಫುಟವಾಗಿ ಕಾಣಲಿಕ್ಕೆ ಸಾಧ್ಯವಾಗ್ತದೆ. ಕೆಳ ಹಂತಕ್ಕೆ ಹೋಗದೆ ಹೋದ್ರೆ ನಮ್ಮ ಎಲ್ಲ ವಿಮರ್ಶೆಗಳು, ನಮ್ಮ ಎಲ್ಲ ಪರ್ಸೆಪ್ಷನ್ಸ್ಗಳು, ಅಂಡರ್ಸ್ಟ್ಯಾಂಡಿಂಗ್ ಎಲ್ಲವೂ ಕೂಡ ಅದು ಒಂಥರ ಸತ್ವರಹಿತವಾದಂಥ ಅಂಡರ್ಸ್ಟ್ಯಾಂಡಿಂಗ್ಸ್ ಆಗೋಗ್ಬಿಡ್ತವೆ. ಸೊ ಅದಕ್ಕೆ there has to be organic connect between the person and the society. ಸಮಾಜ ಜೊತೆಯಲ್ಲಿ ನಮಗೆ ಒಂದು ಆರ್ಗ್ಯಾನಿಕ್ ಆಗಿರ್ತಕ್ಕಂಥ ಆ ಬಾಂಧವ್ಯ, ಆ ನಿಕಟವಾದಂಥ ಸಂಬಂಧವನ್ನ ನಾವು ಬೆಳೆಸ್ಕೋಬೇಕಾಗತ್ತೆ. ಅದು ಬೆಳೆಸ್ಕೋಬೇಕು ಅಂದ್ರೆ ನಮಗದು ಗೊತ್ತಿರಬೇಕು.
ಉದಾಹರಣೆಗೆ ಈಗ ನಮ್ಮ ಕೋಲಾರ ಜಿಲ್ಲೆಯಲ್ಲಿ ಗ್ರಾಮ ಅಂತ ನೀವು ಬರೀ ಗ್ರಾಮದಲ್ಲಿ ನಾವು ಮಾತಾಡ್ತೀವಲ್ವ, ಎಷ್ಟೋ ಕಡೆ ದೊಡ್ಡ ದೊಡ್ಡ ಜಲಾಶಯಗಳಿಗೆ ಬಂದು ಗ್ರಾಮಗಳು ಮುಳುಗಡೆ ಆಗೋಗ್ಬಿಟ್ಟಿವೆ. ಅವ್ರ ಸ್ಥಿತಿ ಏನಾಗಬೇಡ, ಅವ್ರಿಗೆ ಹೊಸ ಗ್ರಾಮಗಳನ್ನ ಕಟ್ಕೊಟ್ಟಿದ್ದೀವಿ, ಅಲ್ಲಿ ಬದುಕು ಹೆಂಗೆ ಕಟ್ಕೊಂಡಿರ್ಬೋದು. ಗ್ರಾಮ ಅಂತಂದ್ರೆ ಇವತ್ತು ಎಲ್ಲವೂ ಕೂಡ ಮೈಗ್ರೇಷನ್, ಎಲ್ಲವೂ ಹೋಗ್ತಾ ಇದ್ದಾರೆ. ಅವ್ರು ಹೇಳಿದ್ರು ಶಿವಪ್ಪನವರು, ಅವ್ರ ಊರಿನಲ್ಲಿ ಎಷ್ಟು 200 ಜನ ಹೊರಗಡೆ ಹೊರಟೋಗಿದ್ದಾರೆ. ಆ 200 ಜನ ವಾಪಸ್ ಬಂದ್ರೆ ಅವ್ರ ಹಳ್ಳಿ ಏನಾಗ್ಬೋದು, ಏನಾಗಬಹುದು? ಆಗಿಲ್ವಲ್ಲ. ಅವ್ರ ಹಳ್ಳಿಗೆ ನಾನು ಹೋದಾಗ ಪಾಪ ಅವ್ರು ಕೇಳ್ತಾ ಇದ್ರು, ಇವರು ಮತ್ತು ಗೋಪಾಲ್ ಅವರು, ಸರ್ ನಾವು ಎಲ್ಲ ಗ್ರಾಮಗಳಿಗೂ ನಮ್ಮ ಗ್ರಾಮ ಪಂಚಾಯತಿಯಿಂದ ಕುಡಿಯೋ ನೀರಿನ ವ್ಯವಸ್ಥೆ ಮಾಡಿಸ್ಕೊಟ್ಟು RO water ನಮ್ಮ ಹಳ್ಳಿಗೆ ನಾವು ಮಾಡಿಸ್ಕೊಂಡಿಲ್ಲ ಅಂತ. ಆ 200 ಜನ ಮನಸ್ಸು ಮಾಡಿದರೆ ಒಂದು RO water can not be a big challenge to those 200 people who have been educated at the cost of your own people. ಅದಕ್ಕೆ ವಿವೇಕಾನಂದನ್ ಬಹಳ ಇಷ್ಟ ಆಗ್ತಾರೆ. ಅವ್ರು ಹೇಳ್ತಾರೆ, as long as millions live in hunger, as long as millions live in hunger and poverty, I hold every educated Indian a traitor ಅನ್ನೋ ಮಾತನ್ನು. ಎಲ್ಲಿವರೆಗೆ ಈ ದೇಶದಲ್ಲಿ ಲಕ್ಷಾಂತರ ಜನ ಬಡತನದಲ್ಲಿ ಮತ್ತು ಹಸಿವಿನಿಂದ ನರಳುತ್ತಾ ಇರ್ತಾರೋ ಅಲ್ಲಿವರೆಗೆ ಈ ದೇಶದಲ್ಲಿ ಒಬ್ಬ ಕಲಿತ ಓದಂತ ಪದವೀಧರ ಇದನ್ನಲ್ಲ ಅವನನ್ನ ದೇಶದ್ರೋಹಿ ಅಂತ ನಾನು ಕರೆಯಕ್ಕೆ ಹೇಳ್ತೀನಿ ಅಂತ ಹೇಳ್ತಾರೆ. ಯಾಕೆ ಅಂತಂದ್ರೆ ಇವು ನಾನು ಓದಬೇಕಾದ್ರೆ ನಾನು ವಿದ್ಯಾವಂತನಾಗಿರೋದು ನನ್ನ ಶ್ರಮದಿಂದ ಇರಬಹುದು, ಆದ್ರೆ ಅದಕ್ಕೆ ಕಾರಣ ಈ ಸಮಾಜ. ಈ ಸಮಾಜದಲ್ಲಿ ಬಹುಸಂಖ್ಯಾತರನ್ನ ಹಸಿವಿನಲ್ಲಿಟ್ಟು, ಈ ಸಮಾಜದಲ್ಲಿ ಬಹುಸಂಖ್ಯಾತರನ್ನ ಬಡತನದಲ್ಲಿಟ್ಟು ನಾನು ವಿದ್ಯಾವಂತನಾಗಿಯೂ ಕೂಡ ಅವ್ರ ಬಗ್ಗೆ ನಾನು ಏನೂ ಮಾಡ್ತಾ ಇಲ್ವಲ್ಲ, ನನ್ನನ್ನು ನೀವೇನಂತ ಕರಿಬೇಕು? ದ್ರೋಹಿ ಅಂತ ಕರಿಬೇಕು ತಾನೆ. ಅದನ್ನೇ ವಿವೇಕಾನಂದರು ಹೇಳಿದ್ರು. ನಾನು ಬಹಳ ವರ್ಷಗಳ ಹಿಂದೆ, ಆ ಜಿಲ್ಲೆ ಹೆಸರು ಬೇಡ, ಸ್ವಾಮೀಜಿ ಹೆಸರು ಬೇಡ, ಏನು ಬೇಡ, ಒಬ್ಬ ಸ್ವಾಮೀಜಿ ನನ್ನ ಹತ್ರ ಬಂದರು. ಆವಾಗ ನಾನು ಕಮಿಷನರ್ ಆಗಿದ್ದೆ ಮೈಸೂರಲ್ಲಿದ್ದೆ ಅವಾಗ. ನಾನು ಯಾಕೆ ಸ್ವಾಮೀಜಿ ಜ್ಞಾಪಕ ಬಂದು ನಿಡುಮಾಮಿಡಿ ಸ್ವಾಮೀಜಿ ನೀವು ಓದಿದ್ರಿ ಅಂತ ಹೇಳಿಲ್ಲ. ನಿಡುಮಾಮಿಡಿ ಸ್ವಾಮೀಜಿ ನಾನು ಬಹಳ ಅತ್ಯಂತ ಆಪ್ತರು. ಹಾಗಾಗಿ ಅವರ ಸಮ್ಮುಖದಲ್ಲಿ ಅವರ ಮಠದಲ್ಲಿ ನೀವು ಕಲ್ತಿದ್ದೀರಿ ಅಂದಮೇಲೆ ನಿಮ್ಮಲ್ಲಿ ಆ ಮೌಲ್ಯಗಳ ಮತ್ತು ಸಮಾಜಮುಖಿಯಾದಂಥ ಬೇರುಗಳು ಬಹಳ ಗಟ್ಟಿಯಾಗಿರುತ್ತೆ ಅಂತ ನಂಬಿಕೆ ನನಗಿದೆ. ಯಾಕೆಂದ್ರೆ ಅದು ಮಾನವ ಪೀಠ, ಅದು ಮಾನವ ಧರ್ಮದ ಪೀಠ ಅದು. ಸ್ವಾಮೀಜಿ ಬಂದರು, ಬಂದು ಕೇಳಿದ್ರು, ನಾವು ಒಂದು ದೊಡ್ಡ ಒಂದು ಧಾರ್ಮಿಕ ಸಮ್ಮೇಳನ ಮಾಡ್ತಾ ಇದ್ದೀವಿ, ಅದಕ್ಕೆ ಸರ್ಕಾರದವರು ಒಂದು 10 ಕೋಟಿನ 20 ಕೋಟಿ ಖರ್ಚು ಮಾಡ್ತಾ ಇದ್ದಾರೆ, ಅದಕ್ಕೆ ಒಂದು ದೊಡ್ಡ ಕೆಲಸ ಮಾಡ್ತಾ ಇದ್ದೀವಿ, ನೀವು ನಮಗೆ ಸಹಕಾರ ಮಾಡಬೇಕು. ಆಯ್ತು, ಏನು ಸಹಕಾರ ಬೇಕು ನಿಮಗೆ? ಇಲ್ಲ, ನಿಮ್ಗೆ ಗೊತ್ತಿರೋರ್ನ ಸ್ವಲ್ಪ ಹೇಳಬೇಕು, ದುಡ್ಡನ್ನೆಲ್ಲ ಹೊಂದಿಸೋದಕ್ಕೆ ನಾವು ಒಂದಷ್ಟು ಎಕ್ಸ್ಟ್ರಾ ಕೆಲಸ ಮಾಡ್ತಾ ಇದ್ದೀವಿ. ಆಯ್ತು, ಮಾಡಿ, ಒಳ್ಳೇದು. ಅವರು ಬಹಳ ವಿದ್ಯಾವಂತರು, ಚೆನ್ನಾಗಿ ಓದ್ಕೊಂಡಿರೋರು, ಓದ್ಕೊಂಡು ವಿಜ್ಞಾನ ಕಲಿತವರು. ಈಗ ಅವರು ಏನು ಸ್ವಾಮೀಜಿ ಗಿಮೀಜಿ ಆಗ್ಬಿಟ್ಟಿದ್ದಾರೆ. ಈಗ ಅವರು ದೊಡ್ಡ, ಅವರ ನೇತೃತ್ವದಲ್ಲಿ ಒಂದು ದೊಡ್ಡ ಧಾರ್ಮಿಕ ಸಮ್ಮೇಳನ ಆಗ್ತಾ ಇದೆ.
ಎಲ್ಲ ಮುಗಿಸ್ಕೊಂಡ್ರು, ಹೇಳಿದ್ರು. ಹೋಗುವಾಗ ನಾನು ಒಂದು ಪ್ರಶ್ನೆ ಕೇಳಿದೆ. ನಂಗೆ ಒಂದೇ ಒಂದು ಪ್ರಶ್ನೆ ಇದೆ, ನೀವೇನೋ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದೀರಾ, ಧಾರ್ಮಿಕ ಸಮ್ಮೇಳನ, ಆ ಜಿಲ್ಲೆನಲ್ಲಿ ಎಷ್ಟು ಜನ ದಲಿತರಿದ್ದಾರೆ, ಜನಸಂಖ್ಯೆ ನಿಮ್ಗೆ ಗೊತ್ತಾ? ಗೊತ್ತಿಲ್ಲ. ಎಷ್ಟು ಊರಿನಲ್ಲಿ ದಲಿತರುಗಳು ಇವತ್ತಿಗೂ ಶಾಲೆಗೆ ಹೋಗ್ತಾ ಇಲ್ಲ, ಶಾಲೆ ಬಿಟ್ಬಿಟ್ಟಿದ್ದಾರೆ, ಆಮೇಲೆ ಇನ್ನೂ ಅವರಲ್ಲಿ ದೌರ್ಜನ್ಯ ಅವ್ರ ಮೇಲೆ ಆಗ್ತಾ ಇದೆ, ಗೊತ್ತಾ ನಿಮಗೆ? ಇಲ್ಲ, ಅದ್ರ ಬಗ್ಗೆ ನಾವು ಸ್ಟಡಿ ಮಾಡಿಲ್ಲ. ನೀವು ಯಾವ ಜಿಲ್ಲೆಯಲ್ಲಿ ಕೆಲಸ ಮಾಡ್ತಾ ಇದ್ದೀರೋ ಮೊದಲು ದಯಮಾಡಿ ಅದನ್ನು ಸ್ಟಡಿ ಮಾಡಿ. ನೀವೇನೋ 10 ಕೋಟಿ ಖರ್ಚು ಮಾಡ್ತಿದ್ದೀರಾ ಸ್ವಾಮೀಜಿಯವರೇ, ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ. ನಾನಾಗಿದ್ದಿದ್ರೆ ಆ 10 ಕೋಟಿನ ಒಂದು 100 ಹಳ್ಳಿಗಳನ್ನ ಅಭಿವೃದ್ಧಿ ಮಾಡಿಬಿಡ್ತಾ ಇದ್ದೆ. ಒಂದು 100 ಹಳ್ಳಿಗಳನ್ನ ಅಭಿವೃದ್ಧಿ ಮಾಡುವಷ್ಟು ಕೆಪಾಸಿಟಿ 10 ಕೋಟಿಗಿದ್ರೆ ನೀವು 10 ಕೋಟಿನ 2 ದಿನ 3 ದಿನ ಧಾರ್ಮಿಕ ಸಮ್ಮೇಳನ ಮಾಡ್ತಾ ಇದ್ದೀರಿ ಅಂತಂದಾಗ ಅವ್ರು ನನ್ನ ಇಷ್ಟಪಡ್ತಾರಾ? ಎಲ್ಲಿ ಇಷ್ಟಪಡ್ತಾರೆ? ಆಮೇಲೆ ಅವ್ರ ಪಾಡಿಗೆ ಮಾಡಿಕೊಂಡ್ರು. ನಾನು ಯಾಕೆ ಇದನ್ನು ಹೇಳ್ತಾ ಇದ್ದೀನಿ ಅಂತಂದ್ರೆ, ಎಲ್ಲಿ ನಾವು ಆದ್ಯತೆಗಳನ್ನು ನಾವು ಮಿಸ್ಪ್ಲೇಸ್ ಮಾಡ್ತಾ ಇದ್ದೀವಿ, ನಮ್ಮ ಮುಂದೆ ಯಾವುದಕ್ಕೆ ನಾವು ಹಸಿದವನಿಗೆ ಮುಂದೆ ನಾನು ಭಜನೆ ಮಾಡೋಕ್ಕಾಗತ್ತೇನ್ರಿ? ಹಸಿದ ಹೊಟ್ಟೆಯ ಮುಂದೆ ನಾನು ಕೂತ್ಕೊಂಡು ಭಾಷಣ ಮಾಡೋಕ್ಕಾಗತ್ತೇನ್ರಿ? ಹಸಿದವನಿಗೆ ಕೊಡಬೇಕಾಗಿದ್ದ ಅನ್ನ ಕಂಡ್ರಿ ನಾನು, ಅದು ನನ್ನ ಕರ್ತವ್ಯ, ಅದು ನನ್ನ ಮನುಷ್ಯತ್ವ. ಅದನ್ನು ಬಿಟ್ಟು ಹಸಿದವನ ಮುಂದೆ ಭಜನೆ ಮಾಡಿಕೊಂಡು ಪ್ರಾರ್ಥನೆ ಮಾಡಿಕೊಂಡು ಹಸಿದವನ ಮುಂದೆ ನಾನೇನೋ ಬೋಧನೆ ಮಾಡ್ಕೊಂಡು ಕೂತ್ಕೊಂಡ್ರೆ ನನ್ನ ಮನುಷ್ಯರು ಅಂತ ಹೇಳ್ತಾರ? ಈ ರೀತಿ ಆದ್ಯತೆಗಳ ಪಲ್ಲಟ ಆಗಿರೋದ್ರಿಂದ ಇವತ್ತು ಸಮಾಜದಲ್ಲಿ ನಾವು ಎಡವಟ್ಟುಗಳನ್ನ ಮಾಡ್ಕೋತಾ ಇದ್ದೀವಿ, ಗೊಂದಲದಲ್ಲಿ ಸಿಕ್ಕಾಕೊಂಡಿದ್ದೀವಿ, ಆ ಕವಲು ದಾರಿನಲ್ಲಿ ಸಿಕ್ಕಾಕೊಂಡಿದ್ದೀವಿ. ಆ ಗೊಂದಲದಿಂದ ಆಚೆ ಬರಬೇಕಾದ್ರೆ ಸ್ಪಷ್ಟತೆ ಇರಬೇಕು, ಆ ಕ್ಲಾರಿಟಿ ಇಟ್ಕೋಬೇಕು, ಸಮಾಜ ಮುಖ್ಯ ಯೋಚನೆ ಮಾಡಬೇಕು. 100 ಜನ 100 ಮಾತಾಡ್ತಾರೆ, ಯಾಕೆಂದ್ರೆ ನಾನು ಇಡೀ ಬೆಟ್ಟಕ್ಕೆಲ್ಲ ಸೀರೆ ಉಡ್ಸೋದು ನನ್ನ ಕೆಲಸ ಅಲ್ಲ. And it is not possible for me also. ಇಡೀ ಬೆಟ್ಟಕ್ಕೆ ಬಟ್ಟೆ ಹೊಲ್ಸಕ್ಕೆ ನಾನು ಬಂದಿರೋದು ಇಲ್ಲ. ನನ್ನ ಕೆಲಸ ಮಾಡಬೇಕು, ಆತ್ಮ ಒಪ್ಪುವ ಹಾಗೆ, ಸಮಾಜ ಮೆಚ್ಚುವ ಹಾಗೆ ಅಷ್ಟೇ. ಅವ್ರು ನನ್ನ ಒಪ್ತಾರೋ ಬಿಡ್ತಾರೋ, ನನ್ನ ಆತ್ಮ ಒಪ್ಪಿದೆಯಲ್ಲ, ಆ ಕೆಲಸ ಸಮಾಜಮುಖಿಯಾಗಿರ್ಬೇಕು, ಮತ್ತೊಬ್ಬರ ಕಣ್ಣನ್ನು ತೆರೆಸುವಂಥದ್ದಾಗಿರ್ಬೇಕು. ನಮ್ಮ ಗ್ರಾಮಗಳು ಅಂತಹ ಕೇಂದ್ರಗಳಾಗಬೇಕು. ಮೊದಲು ಆಗ್ಬೇಕಾಗಿದ್ದು ಮನುಷ್ಯತ್ವದ ಕೇಂದ್ರಗಳಾಗಬೇಕು. ಅಲ್ಲಿ ಪ್ರೀತಿ ಇರಬೇಕು ರೀ, ಅಲ್ಲಿ ಸಂವೇದನೆ ಇರಬೇಕು, ಒಬ್ರಿಗೊಬ್ರು ಗೌರವದಿಂದ ನಡೆಸ್ಕೋಬೇಕು. ಆದ್ರೆ ಎಲ್ಲಿ ನಡೆಸ್ತಾ ಇದ್ದೀವಿ? ಊರು ಕೇರಿ ಇವತ್ತಿಗೂ ಬೇರೆ ಇದೆಯಲ್ಲಪ್ಪ. ಸಿದ್ಧಲಿಂಗನವ್ರು ಬರೆದ್ರಲ್ವಾ 2 ಭಾಗದಲ್ಲಿ ಊರು ಕೇರಿ ಅಂತ ಅವರ ಜೀವನ ಚರಿತ್ರೆನ. ಊರು ಕೇರಿ ಎಲ್ಲಿ ಒಂದಾಗಿದೆ? ಯಾವ ಆದರ್ಶ ಕನಸು ನಂದು, ಯಾವ ಆದರ್ಶ ಗ್ರಾಮ ನಂದು? ಮನಸ್ಸುಗಳು ಒಂದಾಗದೆ ಅಭಿವೃದ್ಧಿ ಹೆಸರಿನಲ್ಲಿ ಒಂದಾಗ್ಬಿಟ್ರೆ ಅದನ್ನ ನೀವು ಆದರ್ಶ ಅಂತ ಕರೀತೀರಾ? ಮನಸ್ಸಿನ ಮಧ್ಯೆ ಗೋಡೆ ಇದೆಯಲ್ಲ, ಮನಸ್ಸಿನಲ್ಲಿ ನೀವು ಹೆಚ್ಚು ನೀವು ಕೀಳು ಅಂತ ಇದೆಯಲ್ಲ, ಅದು ಯಾವಾಗ ತೆಗೆದಾಕೋದು? ಹೇಗ್ ತೆಗಿತೀವಿ ನಾವು? ಅದು ಈ ದೇಶಕ್ಕೆ ಅಂಟಿದ ಶಾಪ ಅಲ್ವಾ? ನಿನ್ನೆ ಮೊನ್ನೆ ಶಾಪ ಅಲ್ಲ ಇದು, ಶತಮಾನಗಳಿಂದ ಅಂಟುಕೊಂಡು ಬಂದಿರೋ ಶಾಪ ಅಲ್ಲ. ನಾವು ಹುಟ್ಟಿ ನಮ್ಮ ಮಕ್ಕಳು ಹುಟ್ಟಿ ನಮ್ಮ ಮಕ್ಕಳು ಹುಟ್ಟಿದಾಗಲೂ ಕೂಡ ಆ ಶಾಪ ಮುಂದುವರಿತಾ ಇದೆಯಲ್ಲ. ಈ ಮನುಷ್ಯತ್ವದ ಬಂಧುತ್ವದ ಆಧಾರದ ಮೇಲೆ ಯಾವತ್ತು ನಾವು ಗ್ರಾಮಗಳನ್ನ ನಗರಗಳನ್ನ ಕಟ್ತೀವೋ ಆ ಗ್ರಾಮ, ಆ ನಗರ, ಆ ದೇಶ, ಆ ಸಮಾಜ ಮನುಷ್ಯ ಸಮಾಜ ಆಗುತ್ತೆ ಅನ್ನೋ ಮಾತನ್ನು ಹೇಳ್ತಾ ಮತ್ತೊಮ್ಮೆ ಗೆಳೆಯರಾದಂಥ ಗೋಪಿನಾಥ್ರವರಿಗೆ ಇವತ್ತು ಬಹಳ ಒಳ್ಳೆಯ ಕೆಲಸ ಮಾಡಿದ, ಮುಂದುವರಿಸಿ, ಬರವಣಿಗೆ ಕೈ ಬಿಡಬೇಡಿ. ಯಾಕೆಂದರೆ ಎಷ್ಟೋ ಸಂದರ್ಭಗಳ ಒತ್ತಡಗಳಿಂದ ಅದನ್ನು ಬರ್ಸೋಕ್ಕಾಗಲ್ಲ, ಮುಂದುವರ್ಸೋಕ್ಕಾಗೋದಿಲ್ಲ. ದಯವಿಟ್ಟು ನಿಲ್ಲಿಸಬೇಡಿ, ಮುಂದುವರಿಸಿ. ಬೇರೆ ಬೇರೆ ಹೊಸ ಹೊಸ ಕಾನ್ಸೆಪ್ಟ್ಸ್ಗಳನ್ನ ತಗೊಳ್ಳಿ, ಸ್ವಲ್ಪ ಆಳಕ್ಕಿಳಿರಿ, ಒಳನೋಟಗಳನ್ನ ನೀವು ಸ್ವಲ್ಪ ಅರ್ಥ ಮಾಡಿಕೊಂಡ್ರೆ ಈ ಸಮಾಜ ನಿಮಗೆ ಬೇಕಾದಷ್ಟು ಅನುಭವನ ಕೊಡುತ್ತೆ. ಬೇಕಾದಷ್ಟು ಅನುಭವ. ಒಬ್ಬ ವ್ಯಕ್ತಿ ಒಂದು ಜೀವನ ಪರ್ಯಂತ ತನಗಲ್ಲದೆ ಬೇರೆಯವರಿಗೂ ಉಣಬಡಿಸಲಿಕ್ಕೆ ಸಾಧ್ಯವಾದಷ್ಟು ಅನುಭವವನ್ನು ಈ ಸಮಾಜ ಕೊಡುತ್ತೆ. ಆ ಜೀವನ ಅನುಭವ ನಿಮಗೆ ದಕ್ಕಲಿ, ಮತ್ತಷ್ಟು ಅಕ್ಷರದ ಒಂದು ಯಾಗ ಅಥವಾ ಯೋಗ ನಿಮಗೆ ಒಲಿಲಿ ಅಂತ ಹೇಳ್ತಾ ನನ್ನನ್ನು ಇಷ್ಟೊತ್ತು ಸಹಿಸ್ಕೊಂಡ್ರಲ್ಲ, thank you, ನಮಸ್ಕಾರ.